ಪ್ರಥಮ ಸುಮರ ಶ್ರೀ ಗೌರೀಸುತ ಪೂರಣ ಗುಣ ಗಣ ವಿಧಾನ, ಪೂರಣ ಗುಣ ಗಣ ವಿಧಾನ, ಋಷಿ ಮುನಿ ಯಶ करत गान, ब्रह्मानंद करत ध्यान, ब्रह्मानंद करत ध्यान, सकल कार्य साधे, प्रथम सुमर श्री गणेश गौरी।
ನಮಸ್ಕಾರಗಳು. ನಾನು ಪ್ರೊಫೆಸರ್ ಎಂ.ಆರ್. ಪಾಟೀಲ್, ಕೆಎಲ್ಇ ತಾಂತ್ರಿಕ ವಿಶ್ವವಿದ್ಯಾಲಯದ ಸಿವಿಲ್ ವಿಭಾಗದ ಮುಖ್ಯಸ್ಥ. ನನ್ನ ಎಲ್ಲ ಇಂಜಿನಿಯರಿಂಗ್ ಸಹೋದ್ಯೋಗಿ ಮಿತ್ರರಿಗೆ ಇಂದಿನ ವಿಶ್ವೇಶ್ವರಯ್ಯನವರ 165ನೆಯ ಜನ್ಮ ದಿನೋತ್ಸವದ ಅಂಗವಾಗಿ ಆಚರಿಸುತ್ತಿರುವ ಇಂಜಿನಿಯರ್ ದಿನಾಚರಣೆಯ ಶುಭಾಶಯಗಳು. ಸಿವಿಲ್ ಇಂಜಿನಿಯರಿಂಗ್ಗೆ ಒಂದು ಮಾನ್ಯತೆ ಕೊಟ್ಟವರೇ ವಿಶ್ವೇಶ್ವರಯ್ಯ. ಆದರೆ ವಿಶ್ವೇಶ್ವರಯ್ಯ ಕೇವಲ ಸಿವಿಲ್ ಇಂಜಿನಿಯರಿಂಗ್ ಅಷ್ಟೇ ಪ್ರತಿನಿಧಿಸದೆ ವಿವಿಧ ಕ್ಷೇತ್ರಗಳಲ್ಲಿಯೂ ಸಾಕಷ್ಟು ಕೆಲಸ ಮಾಡಿದ್ದಾರೆ. ಆದ್ದರಿಂದ ಈ ಇಂಜಿನಿಯರ್ಸ್ ಡೇ ಕೇವಲ ಸಿವಿಲ್ ಇಂಜಿನಿಯರ್ಗೆ ಅಷ್ಟೇ ಅಲ್ಲದೆ ಎಲ್ಲ ವಿಭಾಗಗಳ ಇಂಜಿನಿಯರ್ಗಳಿಗೂ ಸಂಬಂಧಿಸಿದಂತ ತಿಳಿಸಲು ಸಂತೋಷ ಎನಿಸ್ತದೆ. ಈಗ ನಾವು ಈ ದಿನವನ್ನು ವಿಶೇಷವಾಗಿ ಆಚರಿಸುವುದು ಅಂದರೆ, ಇಂಜಿನಿಯರ್ ಮನಸ್ಸು ಮಾಡಿದರೆ ಏನೆಲ್ಲ ಮಾಡಬಹುದು ಅನ್ನೋದಕ್ಕೆ ವಿಶ್ವೇಶ್ವರಯ್ಯವರೇ ಸಾಕ್ಷಿ. ಕೇವಲ ಇಂಜಿನಿಯರ್ ಆಗಿ ತಾಂತ್ರಿಕ ಕೆಲಸಗಳನ್ನು ಮಾಡಿದರೆ ಒಂದಿತ್ತು. ಆದರೆ ಅವರು ಅವ್ರಿಗೆ ಮಾಡಿದ ಕೆಲಸಗಳನ್ನು ನೋಡಿದಾಗ ಕನ್ನಡ ಸಾಹಿತ್ಯ ಪರಿಷತ್ತನ್ನು ಕಟ್ಟಿದ್ದಿರಬಹುದು, ಮೈಸೂರು ವಿಶ್ವವಿದ್ಯಾಲಯನ ಪ್ರಾರಂಭಿಸಿದ್ದಿರಬಹುದು, ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರನ್ನ ಪ್ರಾರಂಭಿಸಿದ್ದಿರ್ಬೋದು, VLSI ಉಕ್ಕು ಕಾರ್ಖಾನೆಯನ್ನ ಪ್ರಾರಂಭಿಸಿದ್ದು, ಹೀಗೆ ಹತ್ತು ಹಲವಾರು ಕ್ಷೇತ್ರಗಳಲ್ಲಿಯೂ ತಮ್ಮ ಪ್ರತಿಭೆಯನ್ನ ಮೆರೆದು ಈ ನಮಗೆಲ್ಲ ಒಂದು ಆದರ್ಶದಾಗಿದ್ದಾರೆ. ಆದ್ದರಿಂದ ಈ ಎಲ್ಲ ಆದರ್ಶಗಳು ನಮ್ಮ ಮುಂದಿನ ಪೀಳಿಗೆಗೆ ಹರಿದು ಬರಲಿ. ಅವರ ಒಂದು ಈ ಸಮಯಬದ್ಧತೆ, ಚಾಣಾಕ್ಷತೆ ಮತ್ತು ಈ ಕರ್ತವ್ಯ ಮೇಲಿನ ಒಂದು ನಿಷ್ಠತೆ ನಮ್ಮ ಮುಂದಿನ ಪೀಳಿಗೆಗೂ ಬರಲಿ ಎಂಬ ಒಂದು ಉದ್ದೇಶದಿಂದ ನಾವು ಇಂದು ಇಂಜಿನಿಯರ್ಸ್ ದಿನಾಚರಣೆಯನ್ನು ಆಚರಿಸುತ್ತಿದ್ದೇವೆ. ಈ ಎಲ್ಲ ದಿನವನ್ನು ತಾವೆಲ್ಲ ಸಂತೋಷದಿಂದ ಆಚರಿಸಿ, ಅದೇ ವಿಶ್ವೇಶ್ವರಯ್ಯನವರ ಆದರ್ಶಗಳನ್ನು ಪಾಲಿಸಲು ತಮ್ಮೆಲ್ಲರಲ್ಲೂ ಕೋರುತ್ತೇನೆ. ಧನ್ಯವಾದಗಳು. ನಮಸ್ಕಾರ.
ಸಿವಿಲ್ ಇಂಜಿನಿಯರ್ಸ್ ಇಂಡಿಯಾ ವತಿಯಿಂದ ನಾವು 165ನೇ ವಿಶ್ವೇಶ್ವರ ದಿನಾಚರಣೆಯನ್ನು ಆಚರಿಸಲಾಗುವುದು. ಇದನ್ನು ನಾವು ಇಂಜಿನಿಯರ್ಸ್ ಡೇ ಅಂತಲೂ ಆಚರಿಸಲಾಗುತ್ತದೆ. ಈ ದಿನಾಚರಣೆಯನ್ನು ನಾವು ಯಾಕೆ ಆಚರಿಸಬೇಕು ಮತ್ತು ಎದರ ಸಂಬಂಧ ಆಚರಿಸಬೇಕು ಅನ್ನೋದು ಒಂದು ಸಣ್ಣ ವಿಷಯ ಹೇಳ್ಬೇಕಂದ್ರೆ, ಯಾವುದೇ ಒಂದು ಕಟ್ಟಡ ಆಗಲಿ, ಒಂದು ರೋಡ್ ಆಗಲಿ, ಬ್ರಿಡ್ಜ್ ಆಗಲಿ, ಯಾವುದೇ ಏನೋ ಆಗ್ಬೇಕಾದ್ರೆ, ಇವತ್ತು ದೇಶ ವಿದೇಶದಲ್ಲಿ ಡೆವಲಪ್ಮೆಂಟ್ ಆಗ್ಬೇಕಾದ್ರೆ ಸಿವಿಲ್ ಇಂಜಿನಿಯರೇ ಕಾರಣ. ಅದಕ್ಕೋಸ್ಕರ ನಾವು ಈ ಇಂಜಿನಿಯರ್ಸ್ ಡೇ ದಿನಾಚರಣೆಯನ್ನು ಆಚರಿಸುತ್ತೇವೆ. ಅದರ ನಿಮಿತ್ತ ನಮ್ಮ ಇದಕ್ಕೆ ಪ್ರಥಮವಾಗಿ ನಮ್ಮ ವಿಶ್ವೇಶ್ವರಯ್ಯನವರು ಒಂದು ಜಗತ್ತಿಗೆ ಪ್ರಸಿದ್ಧವಾದಂಥ ವ್ಯಕ್ತಿ. ಅವರ ಮಾದರಿಯನ್ನು ಅನುಸರಿಸಿ ನಾವೆಲ್ಲ ಸಿವಿಲ್ ಇಂಜಿನಿಯರ್ಸ್ ಅನುಕರಣೆ ಮಾಡಿ ಹೊರಟಿದ್ದೇವೆ. ನಮ್ಮ Association of Consulting Civil Engineers Hubballi 2015ರಲ್ಲಿ ಸ್ಥಾಪನವಾಯಿತು. ಈಗ 10 ವರ್ಷದಿಂದ ಸತತವಾಗಿ ಈ ದಿನಾಚರಣೆಯನ್ನು ಆಚರಿಸುತ್ತಾ ಬಂದಿದ್ದೇವೆ. ಇದರಂತೆ ನಮ್ಮ ಅದರ್ ಆಕ್ಟಿವಿಟೀಸ್ ಅಂದರೆ ಟೆಕ್ನಿಕಲ್ ಸೆಮಿನಾರ್ಸ್ ವಗೈರ ಇದೆಲ್ಲ ಮಾಡ್ತಾ ಬಂದಿವೆ. 10 ವರ್ಷದಿಂದ ಇದೇ ದಿನಾಚರಣೆ ಆಚರಿಸುತ್ತಾ ಬಂದಿದ್ದೇವೆ. ಸುರೇಶ್ ಕೆರೇಸೂರ್, Past Chairman, Association of Consulting Civil Hubballi.
ನಾನು ಸಂಗಮೇಶ್ ಹೊರಗಿನ ಮಠ, ACC ಇಂಡಿಯಾದ ನೂತನ ಕಾರ್ಯದರ್ಶಿ. ಈಗ ನಾವು ಇಂಜಿನಿಯರ್ಸ್ ದಿನವನ್ನ ಒಂದು ವಿಜೃಂಭಣೆಯಿಂದ ಇಲ್ಲಿ BVB engineering college, KLE technology ಯೂನಿವರ್ಸಿಟಿಯಲ್ಲಿ ಆಚರಿಸ್ತಾ ಇದ್ದೇವೆ. ನಮ್ದು ಸಿವಿಲ್ ಇಂಜಿನಿಯರಿಂಗು ಒಂದು ತಂಡವಾಗಿ ಇದಕ್ಕಾಗಿ ಶ್ರಮಿಸುತ್ತಿದೆ. ಅದಕ್ಕೆ ನಾನು ಎಲ್ಲ ಸದಸ್ಯರಿಗೂ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಅರ್ಪಿಸುತ್ತೇನೆ. ಈ ಸಂದರ್ಭದಲ್ಲಿ ಎಲ್ಲ ಇಂಜಿನಿಯರ್ಸ್ಗಳು ಬಂದು ತಮ್ಮ ಸೇವೆಯನ್ನು ಸಲ್ಲಿಸಿದ್ದಾರೆ. ಎಲ್ಲರಿಗೂ ಮತ್ತೊಮ್ಮೆ ಹೃತ್ಪೂರ್ವಕ ಧನ್ಯವಾದವನ್ನು ತಿಳಿಸಿ, ಮತ್ತೊಮ್ಮೆ ವಿಶ್ವೇಶ್ವರಯ್ಯ ದಿನಾಚರಣೆ ಹಾಗೂ ಇಂಜಿನಿಯರ್ಸ್ ದಿನಾಚರಣೆಯ ಶುಭಾಶಯಗಳು. ಧನ್ಯವಾದಗಳು.
ಸುಣಗಾರ್, ನೂತನವಾಗಿ ಈಗ ಚೇರ್ಮನ್ ಆಗಿ ಆಯ್ಕೆಯಾಗಿದ್ದೇನೆ. ACC India Hubballi ವತಿಯಿಂದ, ನಮ್ಮ ಹುಬ್ಬಳ್ಳಿ ಸೆಂಟರ್ ವತಿಯಿಂದ ಇಂಜಿನಿಯರ್ಸ್ ದಿನಾಚರಣೆಯನ್ನು ಆಚರಿಸುತ್ತಿದ್ದೇವೆ. ಇಂಜಿನಿಯರ್ ದಿನಾಚರಣೆ ಎಂದರೆ ವಿಶ್ವೇಶ್ವರಯ್ಯ ದಿನಾಚರಣೆ ಎಂದು ಅರ್ಥ. ಇವಾಗ 165ನೇ ಜನ್ಮದಿನವನ್ನು ವಿಶ್ವೇಶ್ವರಯ್ಯ ದಿನಾಚರಣೆ ಎನ್ನುವಾಗೆ ಆಚರಿಸುತ್ತಿದ್ದೇವೆ. ನಮ್ಮ ಹೆಡ್ ಆಫೀಸ್ ಬಂದ್ಬಿಟ್ಟು ಬೆಂಗಳೂರು. ನಮ್ಮ 552 ಸೆಂಟರ್ಗಳಿವೆ. 5,000 ಜನ ಮೆಂಬರ್ಸ್ ಇದ್ದಾರೆ. ನಾನು ಈಗ ನೂತನವಾಗಿ ಆಯ್ಕೆಯಾಗಿದ್ದೇನೆ. ಈ ಇಂಜಿನಿಯರ್ ದಿನಾಚರಣೆಯನ್ನು ನಾವು ಸತತವಾಗಿ ಆಚರಿಸಿಕೊಂಡು ಬಂದಿರುತ್ತೇವೆ. ಇಂಜಿನಿಯರ್ ದಿನಾಚರಣೆ ಅಂಗವಾಗಿ ನಾವು ಇಂಜಿನಿಯರ್ ದಿನಾಚರಣೆಯನ್ನು ಮಾತ್ರ ಆಚರಿಸುವುದಿಲ್ಲ. ಇದರ ಅಂಗವಾಗಿ ಇದು ಆರೋಗ್ಯ ತಪಾಸಣೆ, ಜನರಿಗೆ ಬೇಕಾಗುವಂಥ ಕೆಲಸಗಳನ್ನು, ಸಾಮಾಜಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಾ ಬರುತ್ತಿದ್ದೇವೆ. ಇವನ್ನು ಮಾಡುತ್ತಾ ನಾವು ಇಂಜಿನಿಯರ್ ದಿನಾಚರಣೆಯನ್ನು ಆಚರಿಸುತ್ತಿದ್ದೇವೆ. ನಾವು ಇಂಜಿನಿಯರ್ ಆಗಿರು, ಸಿವಿಲ್ ಇಂಜಿನಿಯರ್ ಆಗಿರುವುದು ನಮ್ಮ ಸುದೈವ ಎಂದು ನಾನು ಅರ್ಥೈಸಿಕೊಳ್ಳುತ್ತೇನೆ. ಧನ್ಯವಾದಗಳು. ನಾನು ಉಳೋಪ ಸುಣಗಾರ್.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶರತ್ ಕುಮಾರ್ ಹೆಗ್ಗಪ್ಪನವರ್ ಅಂತ ಹೇಳಿ. ನಾನು ಬೇಸಿಕಲಿ ದಾವಣಗೆರೆಯವನು. ಇಲ್ಲಿ ಬಂದು 30 ವರ್ಷ ಆಯಿತು. ಸೊ ನಾನು ಕೂಡ ಸಿವಿಲ್ ಇಂಜಿನಿಯರ್ ಆಗಿದ್ದು ಎಲ್ಲರಿಗೂ ಇಂಜಿನಿಯರ್ಸ್ ಡೇದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇನೆ. ನಾವು ಹುಬ್ಬಳ್ಳಿಯಲ್ಲಿ ಗ್ರೋತ್ ಚೆನ್ನಾಗಿರೋದ್ರಿಂದನೇ ನಮ್ಮ ಹೆಸರೆಲ್ಲ ಚೆನ್ನಾಗಿ ಬೆಳೀತಾ ಇದೆ. ಸೊ ಇಂಜಿನಿಯರ್ ದಿನದ ಶುಭಾಶಯವನ್ನು ತಿಳಿಸ್ತಾ ಇದ್ದೇನೆ.
ಅದು ಒಂದೇ ಲೈಟ್ ಕೊಟ್ಬಿಟ್ಟಿದ್ದಾರೆ. ಫೋಕಸ್ ಲೈಟ್ ಹೆಂಗೆ ಬರಬೇಕು?
ಅಲ್ಲ, ಇಲ್ಲಿ ಮುಂದೆ ಹಾಕಿದ್ರೆ ಬರುತ್ತೆ.
ಒಂಬತ್ತುವರೆ ಅಲ್ಲೋ, 9 ಗಂಟೆ.
ಕಟಿಂಗ್ ಮಾಡ್ಕೊಂಡು ಇದನ್ನು ಕಟಿಂಗ್ ಮಾಡಬೇಕು. ಇದು ಸಿಮೆಂಟ್ 1:1. ಅದಾದ್ಮೇಲೆ ಏನೈತಲ್ಲ, ಇದ್ರಕ್ಕೆ 2 ಫೂಟ್ ಮಾಡಬೇಕು. ಮತ್ತು ಗಮ್ಮಿಂಗ್ ಅಂತ ಬರ್ತದೆ, ಯಾಕೆ ಗಮ್ಮಿಂಗ್ ಅಂತ ಸ್ಪೀಡಿಂಗ ಎಲ್ಲ ಯೂಟ್ಯೂಬ್ನಾಗ.
Rain water harvesting ಅಥವಾ ಮಳೆ ನೀರು ಮರುಬಳಕೆ ಯೋಜನೆ. ಅದರಂತ ಮಳೆ ಮನೆ ಮೇಲೆ ಬೀಳುವಂಥ ಟೆರೆಸ್ ಆಗಲಿ ಅಥವಾ ಫ್ಲೋರ್ ಮೇಲೆ ಬೀಳುವಂಥ ನೀರನ್ನ ಡೈರೆಕ್ಟಾಗಿ ನಾವು ಫಿಲ್ಟ್ರ್ ಮಾಡ್ಬೋದು. ಫಿಲ್ಟ್ರ್ ಮಾಡೋದಕ್ಕೆ ಫಿಲ್ಟರ್ಸ್ ಈ ಥರ ಬರುತ್ತೆ. ಇದರಲ್ಲಿ ಕ್ಲೀನ್ ವಾಟರ್ ಒಂದು ಕಡೆ ಬರುತ್ತೆ, ವೇಸ್ಟ್ ವಾಟರ್ ಒಂದು ಕಡೆ ಬರುತ್ತೆ. ಇದರಲ್ಲಿ ನಾವು ಮಳೆ ನೀರು ಬಳಸೋದ್ರಿಂದ ನಮಗೆ ಬೋರಿನ ಮೇಲೆ ಆಗಲಿ ಅಥವಾ ರೀಚಾರ್ಜ್ ಆಗಲಿ ಬೇರೆ ಆಪ್ಷನ್ಸ್ ಇರ್ದೇ ಡೈರೆಕ್ಟಾಗಿ ಕನ್ಸ್ಯೂಮ್ ಮಾಡ್ಬೋದು, ಡೈರೆಕ್ಟಾಗಿ ನಾವು ಯೂಸ್ ಮಾಡುವಂಥ ಪ್ರಾಡಕ್ಟ್ ಇದು. ಸೊ ಇದರಲ್ಲಿ ನ್ಯಾಚುರಲ್ ವಾಟರ್ ಬರ್ತಾ ಇರೋದ್ರಿಂದ ರೇನ್ ವಾಟ್ರಲ್ಲಿ ಸಾಫ್ಟ್ ಮತ್ತು ಹಾರ್ಡ್ನೆಸ್ ಇರಲಾರ್ದಂತೆ ಬರ್ತಾ ಇರುತ್ತೆ. ಅದಕ್ಕೆ ನಾವು ಕನ್ಸ್ಯೂಮ್ ಮಾಡೋದಕ್ಕೆ ಯಾವುದೇ ಥರ ಅಡಿಷ್ನಲ್ ಎಕ್ವಿಪ್ಮೆಂಟ್ಸ್ ಬೇಕಾಗಿರಲ್ಲ. ಅದನ್ನೇ ನಾವು ಮೇಂಟೈನ್ ಮಾಡಿ ಒಂದ್ಸರಿ ಇನ್ಸ್ಟಾಲ್ ಮಾಡಿದರೆ ಆಲ್ಮೋಸ್ಟ್ 15ರಿಂದ 20 ವರ್ಷವರೆಗೂ ನಾವು ಇದನ್ನು ಯೂಸ್ ಮಾಡ್ಬೋದು.
ರಾಜ್ಯದ ಆರ್ಥಿಕ ಅಭಿವೃದ್ಧಿಗಾಗಿ ಬ್ಯಾಂಕ್ ಸ್ಥಾಪಿಸಿದರು. ಕನ್ನಡ ಸಾಹಿತ್ಯ ಪರಿಷತ್ತು ಕನ್ನಡ ಭಾಷೆ ಮತ್ತು ಸಾಹಿತ್ಯದ ಬೆಳವಣಿಗೆಗಾಗಿ ಇಂದು ಪ್ರಮುಖ ಕೊಡುಗೆಯಾಗಿದೆ. ಶಿಕ್ಷಣ ಮತ್ತು ಕೈಗಾರಿಕೆ. ಮಹಿಳಾ ಶಿಕ್ಷಣಕ್ಕಾಗಿ ಮಹಾರಾಣಿ ಕಾಲೇಜ್ ಪದವಿ ಶಿಕ್ಷಣ ಸಂಸ್ಥೆಗಳನ್ನು, ಹಾಸ್ಟೆಲ್ ಸೌಲಭ್ಯಗಳು ಮತ್ತು ಸಾಮಾಜಿಕ ಗ್ರಂಥಗಳನ್ನು ಸ್ಥಾಪಿಸಿದರು. ಪ್ರಶಸ್ತಿ ಮತ್ತು ಗೌರವ. ಭಾರತ ರತ್ನ 1955ರಲ್ಲಿ ಭಾರತದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದ ಭಾರತ ರತ್ನವನ್ನು ನೀಡಿ ಗೌರವಿಸಲಾಯಿತು. ವ್ಯಕ್ತಿತ್ವ. ವಿಶ್ವೇಶ್ವರಯ್ಯನವರು ಪ್ರಾಮಾಣಿಕತೆ, ಕಠಿಣ ಪರಿಶ್ರಮ ಮತ್ತು ದೇಶಭಕ್ತಿಯ ಪ್ರತೀಕ. ಅವರ ನಿಷ್ಕಳಂಕ ಸೇವೆ ಮತ್ತು ನಿಸ್ವಾರ್ಥ ಮನೋಭಾವ ಇಂದಿಗೂ ಅನೇಕ ಪ್ರೇರಣೆಯಾಗಿದೆ. ಅವರ ಜೀವನವು ಇಂಜಿನಿಯರಿಂಗ್ ಜ್ಞಾನ, ಆಡಳಿತಾತ್ಮಕ ದಕ್ಷತೆ ಮತ್ತು ನೈತಿಕ ಮೌಲ್ಯಗಳನ್ನು ನಮ್ಮ ನಮ್ಮಿನವಾಗಿತ್ತು. ಧನ್ಯವಾದಗಳು.